ನಮಸ್ಕಾರ ರೈತ ದೇವರು. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಹಿರೇಮದಾಪುರ ಗ್ರಾಮದಲ್ಲಿ ಇಂದು ದಿನಾಂಕ 22-2-2025ನೇ ಶನಿವಾರ ನೂತನ ಗ್ರಾಮ ಘಟಕ ಹಾಗೂ ರೈತ ಜಾಗೃತಿ ಸಮಾವೇಶದ ಸಂಪೂರ್ಣ ಮಾಹಿತಿ.
ಅಧಿಕಾರಿಗಳಿಗೆ ಬಾರ್ಕೆ ಕಂಡಂಗೆ ಕಾಣ್ತೈತಿ ಹಸಿರು ಟವಲ್. ಇದು ಬಹಳ ಗಮನದಾಗ ಇರ್ಬೇಕು ನಿಮಗೆ. ಹಸಿರು ಟವಲ್ ಅಂದ್ರೆ ನಮ್ಮ ಸಂಕೇತ, ಯಾವ ರಾಜಕಾರಣಿಗಳು ಅಲ್ಲ ಇದು. ನಮ್ಮ ರೈತ ಕುಲದ ಒಂದು ಸಿಂಬಲ್ ಹಸಿರು ಟವಲ್. ಯಾರಿಗೆ ಹೆದರ್ಬೇಕಾಗಿಲ್ಲ. ಯಾರು ರಾಜಕಾರಣಿಗಳು ಬಂದಾಗ ಅದನ್ನ ಚೀಲದಾಗ ಇಟ್ಕೊಳ್ಳೋದು, ಗಾಡಿ ಬ್ಯಾಗ್ ಇಡೋದು ದಯವಿಟ್ಟು ಮಾಡಬೇಡಿ. ಇವತ್ತು ಸಂಪ್ರದಾಯ ಪ್ರಕಾರ ಮದುವೆ ಆಗ್ಬೇಕಾದ್ರೆ ಒಂದು ಹೆಣ್ಮಗಳು ತಾಳಿ ಕಟ್ತಾರ. ಹೆಣ್ಮಗಳು ತಾಳಿ ಯಾವ ಬಿಚ್ಚಿ ಹೋಗಿದ್ದಾಳೆ ಆಕಿ? ಗಂಡ ಸತ್ತ ಮೇಲೆ ತಾಳಿ ಬಿಚ್ತಾಳ ಅದಲ್ಲ, ಮಧ್ಯೆ ಏನಾರ ತಾಳಿ ಬಿಚ್ತಾಳ? ಮಧ್ಯೆ ತಾಳಿ ಬಿಚ್ಚಿದ್ ನೀವೇನ್ ಕೇಳ್ತೀರಿ? ಯಾಕಂದ್ರೆ ನಿನ್ ಗಂಡ ಸತ್ತ ಅಂತ ಕೇಳ್ತೀರಲ್ಲ. ಈ ಹಸಿರು ಟವಲು ಹಂಗಾನೆ ಈಗ.
ನಾವು ರೈತರಾಗಿ ಹುಟ್ಟೋದ ಒಂದು ಭಾಗ್ಯ. ಕಷ್ಟ ನಷ್ಟ ಇರ್ಬೋದು, ಆದ್ರೆ ನಾನು ರೈತ ಅಂತ ಹೇಳ್ಕೊಳ್ಳೋದು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಈ ದೇಶಕ್ಕೆ ದುಡಿದು ಅನ್ನ ಹಾಕ್ತಾ ಇದ್ದೀವಿ ನಾವು. ಇದನ್ನೆಲ್ಲ ಮರೆತಂತ ಜನಪ್ರತಿನಿಧಿಗಳು ಈ ದೇಶಕ್ಕೆ ದುಡಿದು ಅನ್ನ ಹಾಕ್ತಾ ರೈತನನ್ನ ಸಂಕಷ್ಟಕ್ಕೆ ಸಿಲುಕ್ತಾರೆ.
ಗುರುಗಳಿಗೆ ಗೌರವಿಸ್ತೇವೆ, ನಾವು ಲಿಂಗಕ್ಕೆ ಗೌರವಿಸ್ತೇವೆ, ನಾವು ಸನ್ಯಾಸತ್ವವನ್ನು ಸ್ವೀಕರಿಸಿರುವಂತಹ ಯೋಗಿ ಮಹಾರಾಜರಿಗೆ ಗೌರವಿಸ್ತೇವೆ. ಅವರು ಸಮಾಜಕ್ಕೆ, ಸಂಸ್ಕೃತಿಗೆ, ಮನುಕುಲಕ್ಕೆ ನೀಡಿದದ್ದು ಅಲ್ಪ ಸ್ವಲ್ಪ ಕೊಡುಗೆ. ಒಬ್ಬ ಜಂಗಮ ಸ್ವಲ್ಪ ದಾನ ಮಾಡ್ತಾನೆ, ಒಬ್ಬ ಲಿಂಗ ಸ್ವಲ್ಪವಾದಂತಹ ಭಕ್ತಿಪೂರ್ವಕವಾದಂತಹ ಒಂದು ಸಂದೇಶವನ್ನು ನೀಡುತ್ತೆ, ಸನ್ಯಾಸಿಯೂ ಸಹಿತ ಹಾಗೆ. ಆದರೆ ಈ ನಾಲ್ಕು ಜನರ ಶಕ್ತಿ ಸಾಮರ್ಥ್ಯ ಯಾರಿಗಾದರೂ ಇದೆ ಅಂದ್ರೆ ಅದು ಕೃಷಿಕನಿಗೆ ಇದೆ ಅಂತ ಹೇಳ್ತಾ ಇದ್ರು. ರೈತ ಈ ಜಗತ್ತಿಗೆ, ಈ ಸಮಾಜಕ್ಕೆ, ಈ ಮನುಕುಲಕ್ಕೆ ನೀಡಿದಂತಹ ದಾನ ಏನಿದೆ ಬೇರೆ ಯಾವುದೇ ವರ್ಗದ ನಾಯಕ ನೀಡಲಿಕ್ಕೆ ಸಾಧ್ಯ ಇಲ್ಲ.
ದೇಶದ ಜನಸಂಖ್ಯೆ ಬೆಳ್ಕೊಂತ ಹೋಗ್ತಾ ಇದೆ, ಭೂಮಿ ಇದ್ದಷ್ಟೇ ಇದೆ. ಇಷ್ಟು ಕಡಿಮೆ ಆಹಾರ ಧಾನ್ಯವನ್ನು ಬೆಳೆದ್ರೆ ಈ ದೇಶದ ಮಾನ ಮರ್ಯಾದೆ ಹೊರಟೋಗ್ತತಿ. ಒಂದು ಹೊತ್ತು ಉಪವಾಸ ಮಾಡ್ಬೇಕು ನೀವು ಸೋಮವಾರ ಅಂತೇಳಿ ಕರೆ ಕೊಟ್ಟರು. ಅದನ್ನ ಉಪವಾಸ ಮಾಡೋದ್ರಿಂದ ಆರೋಗ್ಯ ಸರಿ ಇರ್ತೈತಿ ಅಂತೇಳಿ ಅಲ್ಲ, ಇಡೀ ದೇಶದಲ್ಲಿ ಒಂದು ಸೋಮವಾರ ಒಪ್ಪತ್ತು ಊಟ ಬಿಟ್ರೆ 33 ಕೋಟಿ ಜನದ ಆಹಾರ ಧಾನ್ಯ ಉಳಿತೈತಿ ಅಂತಕ್ಕಂಥ ಅರಿವಿನ ಮೇಲೆ ಕರೆ ಕೊಟ್ಟಿದ್ದರು.
ಏನ್ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತು. ನಾವೆಲ್ಲ ಏನ್ ಬೆಳಿತಿದ್ವಿ ಅವಾಗ? ಒಂದು ಎಕರೆಗೆ 2 ಚೀಲ 3 ಚೀಲ ಸಾವಿ, ಒಂದ್ 2 ಚೀಲ ನವಣಿ, ಒಂದು 10 ಕ್ವಿಂಟಲ್ ಭತ್ತ, ರಾಗಿ, ಸಾವಿ, ನವಣಿ, ದೊಡ್ಡ ಜೋಳ, ಅಕ್ಕಡಿ ಜೋಳ, ಹೈಬ್ರಿಡ್ ಬೆಳೆಗಳನ್ನ ಯಾವ ಬೆಳೀತಿತ್ತು. ಅಷ್ಟು ಕಡಿಮೆ ಆಹಾರ ಧಾನ್ಯವನ್ನು ಬೆಳೀತಕ್ಕಂಥ ಸಂದರ್ಭದಲ್ಲಿ ಎರಡೆರಡು ಆಗಿದ್ರೆ ನಮ್ಮ ಹಿರಿಯರು ಜೋಳ ಇಟ್ಟಿತ್ತು, ಕಣದ ತುಂಬಾ ಬರ್ತಿತ್ತು, ಮನೆಯಾಗ ಬಂಗಾರ ಬೆಳ್ಳಿ ಇತ್ತು, ಸಾಕಷ್ಟು ಹೈನ ಇತ್ತು, ಸಾಲ ಇರಲಿಲ್ಲ, ಸಾವು ಇರಲಿಲ್ಲ. ಮತ್ತೆ ನಾವು ಯಾಕೆ ಬಡವರಾದ್ವಿ? ಎಲ್ಲೇ ತಪ್ಪಿದ್ವಲ್ಲ ನಾವು. ಸರ್ಕಾರ ಹೇಳಿದಂಗ ನೀನು ದೊಡ್ಡ ಜೋಳ ಬೆಳೆದು ಬಿಳಿ ಜೋಳ ಬೆಳೆದು ಬಿಡು, ಹೈಬ್ರಿಡ್ ಹಾಕು, 20 ಕ್ವಿಂಟಲ್ ಕೊಡ್ತೈತೆ ಅಂತ ಹೇಳಿದರು. ಒಪ್ಪಿದ್ವಿ. ನೀನು ಈ ದೊಡ್ಡ ಭತ್ತ ಸಣ್ಣ ಭತ್ತ ಹಾಕ.